ನಮಸ್ಕಾರ. ನೋಡಿ ಯಾವ ಥರ ದೇವಸ್ಥಾನ ಇದೆ ನೋಡಿ, ಈ ಥರ ಎಲ್ಲ ಅಲಂಕಾರ ಮಾಡಿ ಎಲ್ಲ ಬಲಿ ಎಲ್ಲ ಕೊಟ್ಟು ರೆಡಿ ಮಾಡ್ತಾರೆ. ಇಲ್ಲಿ ಹಿರೀಕರು ಇದ್ದಾರೆ. ಹಿರೀಕರ ಬಗ್ಗೆ ನಿಮ್ಗೆ ವಿವರ ಮಾಹಿತಿ ಕೊಡ್ತೀನಿ. ಹಾ ನಮಸ್ಕಾರ, ನಿಮ್ಮ ಹೆಸರೇನಂದ್ರೆ?
ಆವಲಪ್ಪನವರು.
ಹಾಲಪ್ಪ ಅಂತೇಳಿ. ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಈ ಹಬ್ಬ?
ನಾವು ಸುಮಾರು ನಮ್ಮ ತಾತನ ಕಾಲದಿಂದನೂ ಅದುವರೆಗೂ ಗೊತ್ತು ನಮಗೆ.
ಇದು ಯಾವ ಥರ ಜಾತ್ರೆ, ಏನು ಎತ್ತ?
ಇದು ಊರ ಬಗ್ಗೆ ನಾವು ಅಷ್ಟು ಕಾಸು ಹಾಕ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಸುಮಾರು ಭಕ್ತಾದ್ರು ಎಲ್ಲಾನು ಬರ್ತಾರೆ,
ಎಲ್ಲೆಲ್ಲಿಂದ ಬರ್ತಾರೆ?
ಸುಮಾರು ಊರುಗಳಿಂದ ಬರ್ತಾರೆ, ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ.
ನಮ್ಮ ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ.
ನಾವು ಮಾ ವರ್ಷ ವರ್ಷನೂ ಮಾಡ್ತಾ ಇದ್ದೀವಿ ಅಮ್ಮನವರು.
ಇದರಿಂದ ನಿಮ್ಗೆ ಏನು ಉಪಯೋಗ ಮತ್ತೆ ಏನು ಏನೋ ದೇವದ ಒಳ್ಳೆಯದನ್ನು ಮಾಡ್ತಾರ ಇಲ್ವಾ ಅನ್ನೋದ್ರ ಬಗ್ಗೆ, ನೀವು ಯಾವ ಥರ ಬಗ್ಗೆ ನೀವು ಯಾವ ಥರ ಹಬ್ಬ ಮಾಡ್ತಾ ಇದ್ದೀರಾ?
ಇಲ್ಲ, ಹ್ಮ್ ನಾವು ಊರು ಕಾಲದಿಂದ ಏನೋ ದೊಡ್ಡವರು ಹೆಂಗ ಮಾಡ್ಕೊಂಡು ಬಂದವ್ರೋ ಆ ಥರ ನಾವು ಮಾಡ್ತಾ ಇದ್ದೀವಿ.
ಎಲ್ರಿಗೂ ಒಳಿತಾಗ್ಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ
ಹ್ಮ್ ಹೌದು, ಎಲ್ಲ ನಮ್ಮ ಹಳ್ಳಿಗಳಿಗೆ ಒಳ್ಳೇದಾಗ್ಲಿ, ಮಕ್ಳಿಗೆ ಎಲ್ಲಾರ್ಗು ನಮ್ಗೆಲ್ಲಾನು ಒಳ್ಳೇದಾಗ್ಲಿ ಅಂತ ವರ್ಷ ವರ್ಷನೂ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ.
ಹ್ಮ್.
ಹಾ ನಮಸ್ಕಾರ ನಾರಾಯಣ ಸ್ವಾಮಿ, ಈ ಹಬ್ಬದ ಬಗ್ಗೆ ವಿಶೇಷತೆ ಏನಿದೆ ಅಂತ ನೀವು ಹೇಳ್ಬೇಕು ನಮಗೆ.
ಈ ಹಬ್ಬದ ಬಗ್ಗೆ ವಿಶೇಷತೆ ಏನು ಅಂದ್ರೆ, ವರ್ಷ ವರ್ಷ ನಾನು ಮಳೆ ಬೀಳ್ಬೇಕಂದ್ರೆ ಈ ಕೋಟಕಾದಮ್ಮ ಅಂತೇಳಿ ಮಾಡಿದ್ರೆ ಮಾತ್ರ ನಮ್ಗೆ ಮಳೆ ಬೀಳೋದು.
ಹಾಂ
ಆಮೇಲೆ ಇಲ್ಲಿ ಊರು ಕಾಲದಲ್ಲಿ
ಹ್ಞೂ
ಒಂದು ಕಾಲ್ರ ಬಂದ್ಬಿಟ್ಟು ಜನಗಳು ಸಾಯ್ತಾ ಇದ್ರಂತೆ.
ಹೌದು.
ನಮ್ಮ ಸುತ್ತಮುತ್ತ ಸುಮಾರು ಇಪ್ಪತ್ತೈದು ಹಳ್ಳಿಯಿಂದ ಆ ಸಾಯ್ತಾ ಇದ್ದ ಕಾಲ್ರ ಬಂದು ಅವ್ ನಮ್ಮೂರಲ್ಲಿ ಮದ್ದುರಮ್ಮ ಅಂತ ಇದೆ, ಆಯಮ್ಮ ಹೋಗ್ಬಿಟ್ಟು ಏನ್ ಹೇಳಿದಾಳೆ ಅಂದ್ರೆ, ಇಲ್ಲಿ ಕೋಟಕರಮ್ಮ ಅಂತ ಹೇಳ್ಬಿಟ್ಟು ಮಾಡ್ರಿ, ನಿಮ್ ನಮ್ಮೂರಿಗೆ ಏನೂ ಗಂಡಾಂತರ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಳೆ. ಅದ್ ಯಾವಾಗ ನಾವ್ ಇಲ್ಲಿ ಕೋಟಕರಮ್ಮ ಅಂತೇಳಿ ಯಾವಾಗ ಮಾಡಿದ್ವು ಆವತ್ತಿಂದ ನಮ್ಮೂರಲ್ಲಿ ಒಂದು ಮೊನ್ನೆ ಕೊರೋನಾ ಟೈಮಲ್ಲಿ ಕೂಡ ಒಂದೇ ಒಂದು ಹಂಚಿ ಪಿಳ್ಳೆ ಕೂಡ ನಮ್ಮೂರಲ್ಲಿ ಸಾಯಿಲ್ಲ. ನಮ್ಮ ಎರಡಹಳ್ಳಿಯಲ್ಲಿ ಈ ಕೊರೋನಾ ಬಂದ್ರ ಕೂಡ ಒಂದೇ ಒಂದು ಯಾರೇ ಒಂದು ಒಬ್ರು ಕೂಡ ಕೊರೋನಾ ಸಮೇತ ಬರಲ್ಲ ನಮ್ಮ ಎರಡಹಳ್ಳಿಯಲ್ಲಿ.
ಹಾಂ
ನಮ್ಗೆ ಈ ಕೋಟಕರಮ್ಮ ಅನ್ನೋದು ಅಷ್ಟೊಂದು ವಿಶೇಷ, ಅಷ್ಟೊಂದು ವಿಶೇಷ.
ವಿಶೇಷ.
ಆಮೇಲೆ ಇಲ್ಲಿ ನಾವು ಕೋಟಕರಮ್ಮನ ಮಾಡ್ತೀವಾ, ನಾವೆಲ್ಲ ಊಟ ಮಾಡಿ ಆಚೆ ಕಡೆ ಹೋದ್ಮೇಲೆ ಇಲ್ಲಿ ಮಳೆ ಬಂದೇ ಬರ್ತದೆ. ಸಾಯಂಕಾಲ ಹತ್ತನೇನ ಬಿದ್ದೇ ಬೀಳ್ತೈತಿ, ಹತ್ತೇನೆ ಆದ್ರೆ ಬಿದ್ದೇ ಬರ್ತದೆ.
ಏನಾದ್ರು ಬಿದ್ದೆ ಬೀಳ್ತಾರೆ.
ಅಷ್ಟು ಸತ್ಯಾಂಶ ಇದೆ ಯಮ್ಮಂತವ. ನಾವು ಆಯಮ್ಮನ ಜಾಸ್ತಿ ನಂಬ್ಕೊಂಡ್ಬಿಟ್ಟಿದೀವಿ. ಅದರಿಂದನೇ ಊರಿನ ಜನಗಳೆಲ್ಲ ಬಂದು ಇಲ್ಲಿ ಕೋಟಕರಮ್ಮ ಅಂತ ಹೇಳಿ ಮಾಡಿ ಹತ್ತು ಜನ ಕೂಟ ಹಾಕೋತಿ.
ಹಾಂ, ಇದರಲ್ಲಿ ಏನಾದ್ರು ಸಹಭಾಗಿತ್ವ ಏನಾದ್ರು ಇದೆಯಾ?
ಏನು
ಅಂದರೆ ಸಹಭಾಗಿತ್ವ ಅಂದರೆ ಪಂಚ್ಕೊಂತಾರ ಅಂತ.
ಏನಿಲ್ಲ, ಎಲ್ಲರೂ ಊರೆಲ್ಲರೂ ಸೇರಿ ಹತ್ತತ್ತು ರೂಪಾಯಿ ಹಾಕಿ ಎಲ್ಲರೂ ಹಂಚ್ಕೊಂಡೆ ನಾವು ಮಾಡೋದು.
ಮತ್ತೆ ಇನ್ನೊಂದು ಈ kotegar ಮಾಡ್ತಾರೆ ಪ್ರತಿ ವರ್ಷನೂ. ಇಲ್ಲೇನು ವೆಜ್ಜಾ ಇಲ್ಲ ನಾನ್ ವೆಜ್ಜಾ ಯಾವ ತರ?
ಇಲ್ಲೆಲ್ಲ ನಾನ್ ವೆಜ್ ಮಾಡೋದು,
ಇಲ್ಲೆಲ್ಲ ಎಲ್ಲ ಮಿಕ್ಸೇ ಮಾಡ್ತೀರ ಅಂತ ಗೊತ್ತಾಯ್ತು ನನಗೆ.
ಎಲ್ಲ ಮಿಕ್ಸೇ ಮಾಡೋದು. ಬಂದಿರೋ ಪ್ರಸಾದ ಎಲ್ಲರಿಗೂ ಹಂಚ್ತೀವಿ.
ಎಲ್ರಿಗೂ ಅನ್ಸೋದು, ಯಾರಾದ್ರೂ ಬರ್ಬೋದು, ಎಲ್ರು ಬರ್ಬೋದು.
ಹ್ಮ್ ಹೌದು, ಯಾರು ಬಂದ್ರು ನಾವು ಭೇದ ಭಾವ ಇಲ್ಲ.
ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ ಈ ತರ?
ಸುಮಾರು ಪೂರ್ವ ಕಾಲದಿಂದ ಸಾವಿರಾರು ವರ್ಷಗಳಿಂದ ಮಾಡ್ತಾ ಇರೋದು.
ಸಾವಿರಾರು ವರ್ಷಗಳ ಇತಿಹಾಸ. ಇಲ್ಲೊಂದು ದೇವಸ್ಥಾನ ಇತ್ತು ಮೊದಲು, ನೇರಳೆ ಮರ ಇತ್ತು. ನೇರಳೆ ಮರ ಇವತ್ತಿಲ್ಲ.
ನೇರಳೆ ಮರ ಕಟ್ ಮಾಡ್ಬಿಟ್ಟು ಊರ್ ಬಿಟ್ಟು ಹೊರಟೋದ್ರು ಅವ್ರು.
ಓಹೋ, ಹಂಗೆ ನೋಡಿ, ಜನರು ತಿಳ್ಕೊಬೇಕು ಇದನ್ನ ಅಲ್ವಾ?
ಹೌದು.
ಅವರೇ ಹೋದ್ರು, ಅವರೇ ಹೋದ್ರು. ನೋಡಿ ಸ್ನೇಹಿತರೆ, ಈ ತರ ಹಳ್ಳಿ ಸಂಸ್ಕೃತಿ, ಹಳ್ಳಿ ಸೊಗಡು ಅನ್ನೋದು ಈ ತರ ಇರುತ್ತೆ. ನಮ್ಮ ಅಣ್ಣವರು ಒಳ್ಳೆ ಮಾಹಿತಿ ಕೊಟ್ಟರು ಇದ್ರ ಬಗ್ಗೆ. ಇನ್ನೂ ಮುಂದಿನ ಇನ್ನೂ ಮುಂದಿನ ದಿನಗಳಲ್ಲಿ ಇದೇ ತರ ಹಬ್ಬ ಆಚರಣೆ ಮಾಡ್ತಾ ಇರ್ತಾರೆ. ಅದನ್ನ ತೋರಿಸ್ರಿ. ಗಿರೀಶ್ ಅವರೇ, ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ಸರ್, ಇದರಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ತಾತನ ಕಾಲದಿಂದ ಒಂದು ಕೋಟೆ ಕಾರಮ್ಮ ಅಂದರೆ ಇದು ನಾವು ಒಂದು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಈ ಸುತ್ತಮುತ್ತಲು ಏನು ನಾವು ಮಾಡ್ತೀವೋ ಇಲ್ಲಿ ಮಾಡಿದ್ರೆ ಮಾತ್ರ ಆರತಿಗಳು ಮಾಡ್ತಾರೆ ಊರಲ್ಲಿ.
ಹೌದು,
ಘಾಟಿ, ಮೇಲಿನಹಳ್ಳಿ, ಕೆಳಗಿನಹಳ್ಳಿ, ನಮ್ಮ ಮತ್ತೆ ಮಾಕ್ಲಿದುರ್ಗ ಮತ್ತೆ ಗುಂಜೂರು ಕೆಲವು ಗ್ರಾಮಗಳಿಂದ ಬರ್ತಾರೆ. ದಯವಿಟ್ಟು ಇಲ್ಲಿ ಕೋಟೆ ಒಂದು ಸಾ ಇದು ನಾವು ಇಲ್ಲಿ ಮಾಡಿದ್ಮೇಲೆ ಅವ್ರು ಜಾತ್ರೆ ಮಾಡ್ತಾರೆ. ನಮ್ಗೆ ಏನು ವಿಶೇಷ ಅಂದ್ರೆ ಇಲ್ಲಿ ಆ ಒಂದು ಕೋಟೆ ಕಾರಮ್ಮ ಮಾಡಿದ್ರೆ ಏನೋ ಒಂದು ಮನೆ ಮನೆಗೂ ಎಷ್ಟು ಆಗುತ್ತೆ ಅಂದ್ರೆ ನಾವು ಮಾಡ್ತೀವಿ. ಮತ್ತೆ ಪಕ್ಕ ಹಳ್ಳಿಯವರು ಸುಮಾರು ಒಂದು ಸಾವಿರ ಜನ ಬರ್ತಾರೆ. ಇಲ್ಲಿ ನಾವು ಒಂದು ಸಾಟಿಗೆ ತಕ್ಷಣ ಮಳೆ ಬರುತ್ತೆ, ಜನಗಳಿಗೆ ಒಂಥರ ನೆಮ್ಮದಿ ಇರುತ್ತೆ, ಆಯ್ತಾ. ಇಲ್ಲಿ ಒಂದು ಕೆಲವು ವಿಚಾರದಲ್ಲಿ ನಮ್ಗೆ ದಯವಿಟ್ಟು ಇಲ್ಲಿ ಗುಂಜೂರಿಂದ ಬರ್ತಾ ಇದ್ರು, ಕೆಲವು ಗ್ರಾಮಗಳಿಂದ ಬರ್ತಾ ಇದ್ರು. ಒಂದು ಕೆರೆ ನಮ್ಗೆ ಅಡ್ಡ ಇದೆ. ಈ ಒಂದು ದೇವಸ್ಥಾನ ಬರ್ಬೇಕಂದ್ರೆ ಸುಮಾರು ಜನ, ಸಾವಿರ ಜನ ಇರ್ತಾ ಇದ್ರು, ಸುತ್ತಾಕೊಂಡ್ ಬರ್ಬೇಕಾಗಿತ್ತು.
ಸುತ್ತಾಕೊಂಡ್ ಬರ್ಬೇಕು. ಮತ್ತೆ ಇನ್ನೊಂದೇನಂದ್ರೆ, ನೀವು ಕೋಟೆಗಾರಮ್ಮನ ಒಂದು ದೇವಸ್ಥಾನ ಕಟ್ಟಿ ಅದೇನೋ ಗೊತ್ತಿಲ್ಲ.
ಕಟ್ಟಿಲ್ಲ ಅಂದ್ರೆ ನಾವು ಒಂದು ಮನೆವರ್ಗ ಮಾಡ್ಕೊಂಡ್ವಿ ಪಂಚಾಯತಿಯಲ್ಲಿ.
ಹಾ.
ಅದು ನಾವು ಮನೆಯವ್ರ ಮಾಡ್ಕೊಂಡು ನಮ್ಗೆ ರೈತರಿಗೆ ಒಳ್ಳೇದಾಗ್ಬೇಕು, ಮಳೆ ಬರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಒಂದು ಕೋಟೆ ಕರಮ್ ಅಂದ್ಬಿಟ್ಟು ಪ್ರತಿ ವರ್ಷನೂ ಮಾಡ್ತಾ ಇದೀವಿ, ಆಯ್ತಾ. ಎಷ್ಟು ನಮ್ಮ ಕಾಲದ ನಮ್ಮ ತಾತನ ಕಾಲದ ಸುಮಾರು ವರ್ಷಗಳಿಂದ ಮಾಡ್ತಾವ್ರೆ. ಈ ಒಂದು ಕೋಟೆ ಒಂದು ಹೆಸರಿಗೆ ಬಿಟ್ರೆ ಸಾಕು. ಮತ್ತೆ ನಾವು ಪ್ರಸಾದ ತಗೊಂತೀವಿ. ಇಲ್ಲಿ ಎಲ್ಲಾ ಮಟನ್ಗಳು ಎಲ್ಲ ತಿಂದು ಹೋದ್ಮೇಲೆ ಮತ್ತೆ ಇಲ್ಲಿ ಬರಬಾರ್ದು.
ಮತ್ತೆ ಇಲ್ಲಿ ಈ ಹರಿಯೋ ನೀರಲ್ಲೇ ನೀವು ಅಡಿಗೆ ಮಾಡ್ತೀರ ಅಂತ ಗೊತ್ತಾಯ್ತು ನನಗೆ.
ಅಲ್ಲಿ ಒಂದು ಶ್ರೇಷ್ಠ ಅಂದ್ರೆ ನಾವು ಮಟನ್ ಮ್ಯಾಗ ಬರಲ್ಲ ಇಲ್ಲಿ, ಬರೀ ಪ್ರಸಾದ. ಪ್ರಸಾದ ಏನ್ ಗೊತ್ತಾ, ಒಂದು ಕೀ ಒಂದು ಕೈಯಲ್ಲಿ ಹಾಕ್ತಾರೆ, ಇದು ಅದು ರಸಂ ಕುಡಿಬಿಟ್ರೆ ಸಾಕು, ಆ ದೇವರ ಒಂದು ನೆನಪು ಬರುತ್ತೆ.
ಹಾ.
ಅದಕ್ಕೆ
ನಾನು ತುಂಬಾ ಕುಡ್ದಿದ್ದೀನಿ, ನಾನು ತುಂಬಾ ಸರಿ ಬಂದಿದ್ದೀನಿ. ಬಟ್ ಇಲ್ಲಿ ಸಿಗೋ ಟೇಸ್ಟೇ ಬೇರೆ, ನಮ್ಮ ಮನೆಗಳಲ್ಲಿ ಮಾಡೋ ಟೇಸ್ಟೇ ಬೇರೆ.
ಇದು ಹಳ್ಳದ ನೀರು ಗಿಡ ಮೂಲಿಕೆ ಎಲ್ಲ ಬರ್ತಾ ಇರುತ್ತೆ.
ಹೌದು,
ಆ ನೀರಿಂದ ಬಂದು ಆ ನೀರಿಂದ ನಾವು ಒಂದು ಇದು ಮಾಡ್ತೀವಿ. ಆ ಜನಗಳು ಬರೀ ಆ ರಸಂ ಕುಡಿಯೋಕ್ಕೋಸ್ಕರ ಬರ್ತಾವ್ರೆ. ದಯವಿಟ್ಟು ಒಂದು ಇದು ಒಂದು ದೇವ್ರು ಮಾಡ್ತಾ ಇದೀವಿ, ಒಂದು ರಸ್ತೆ ಬೇಕು. ಮುಂದಿನ ದಿನಗಳಲ್ಲಿ ನಮ್ಗೆ ಒಂದು ದೇವರಿಗೆ ಒಂದು ಗುಡಿ ಕಟ್ಟಬೇಕು, ನಮ್ಮ ಊರ ಅಭಿಪ್ರಾಯ.
ಆದಷ್ಟು ಬೇಗ ಒಳ್ಳೇದಾಗ್ಲಿ ಎಲ್ರಿಗೂ. ಇದೇ ತರ ಮುಂದಿನ ದಿನ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇರಿ.
ಅಷ್ಟು ವರ್ಷ
ನೋಡೋಣ, ಇದೇ ತರ ಯಾರಾದ್ರೂ ಸರ್ಕಾರದಲ್ಲಿ ಅನುಮತಿ ನೀಡಲಿ,
ದಯವಿಟ್ಟು ಒಂದು ಸರ್ಕಾರ ಯಾವುದೇ ಇರಲಿ ನಮ್ಗೆ ದಯವಿಟ್ಟು ಒಂದು ಒಂದು ಗುಡಿ ಕಟ್ಟಕ್ಕೆ ಅವಕಾಶ ಕೊಡಬೇಕು.
ಅವಕಾಶ ಕೊಡ್ಬೇಕು. ಹೌದು
ಈ ಕೋಟೆ ಕರಮ್ ಅಂದ್ರೆ ಅದು ಕೋಟೆ ದೇವತೆಗಳು ಇಲ್ಲಿ ಬರ್ತಾರೆ ಸರ್.
ಹೌದು ಸ್ವಾಮಿಗಳೇ,
ಹ್ಮ್ ಆ ನಾವು
ತುಂಬಾ ಧನ್ಯವಾದಗಳು ಗಿರೀಶ್ ಅವರೇ.
ಓಕೆ, thank you sir.
ನೋಡಿ, ಈ ತರ ಬಲಿ ಕೊಟ್ಟು ಕೋಳಿಗಳನ್ನೆಲ್ಲ ಸೈಡ್ಗೆ ಹಾಕವ್ರೆ, ಕತ್ತೆಲ್ಲ ಕೊಯ್ದು ಸಪ್ರೇಟ್ ಸೈಡ್ಗೆ ಹಾಕವ್ರೆ.
ನೋಡಿ, ಬಲಿ ಕೊಟ್ಟಿರುವಂಥ ಒಂದು ಮೇಕೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ. ಎಲ್ಲ ಈ ಥರ ಎಲ್ಲ ಎಲ್ಲ ರೆಡಿ ಮಾಡಿ ಎಲ್ಲ ಈ ಥರ ಎಲ್ಲ ಕುಯ್ದು ಬರೋ ಭಕ್ತಾದಿಗಳ ಪ್ರಸಾದವಾಗಿ ವಿನಿಯೋಗಿಸ್ತಾರೆ. ಇಲ್ಲಿ ನೋಡಿ, ಭಕ್ತಾದಿಗಳು ಕೊಡ್ತಿರುವಂಥ ಚಿಕನ್ ಇದು ಎಷ್ಟಿದೆ ಅಪ್ಪ ಹುಡುಗರು. ಅಬ್ಬೇ, ಬೆಳೆದಕ್ಕೆ ಕಷ್ಟ ಆಗುತ್ತಾ? ಏ ಇಲ್ಲ, ವರ್ಷಕ್ಕೊಂದ್ಸರಿ ಮಾಡೋದಲ್ವಾ, ಊರ್ ಜಾತ್ರೆ ಎಲ್ಲ ಚೆನ್ನಾಗಿ ಮಾಡ್ರೆ. ನೋಡಿ ಚಿಕನ್ನು ನೋಡಿ ಎಲ್ಲ ಯಾವ ಥರ ನೀಟಾಗಿ ತೊಳೆದು ನೋಡಿ ಸೂಪರ್ ಆಗಿದೆ ಗುರು. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಹುಡುಗರು, ತುಂಬ ಖುಷಿ ಆಗುತ್ತೆ ಇದನ್ನ ನೋಡಿ.
ಇದು ಸುಮಾರು ನೂರು ವರ್ಷದಿಂದ ಮಾಡ್ತಾ ಇದ್ವಿ.
ನೂರು ವರ್ಷದಿಂದ ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ?
ಹ್ಮ್. ನನಗೆ ಅರವತ್ತೈದು ವರ್ಷ.
ಹಾ
ಮೊದಲು ನಮ್ಮ ತಂದೆಯವರು ನಮ್ಮ ತಾತವರು ಮಾತಾ ಮಾಡ್ತಾ ಇದ್ರು.
ಹಾ
ಅದು ಲೆವೆಲ್ ಆಗಿ ನಾವು ಮಾಡ್ತಾ ಇದ್ವಿ.
ಅದ್ರ ಲೆವೆಲ್ ಆಗಿ ಇದ್ರ ಬಗ್ಗೆ ಏನ್ ಮಾಹಿತಿ ಕೊಡ್ತೀರಾ ಜನರಿಗೆ?
ಹ್ಮ್. ಜನಗೇನು ಮಾಹಿತಿ ಏನ್ ಕೊಡ್ಬೇಕಂದ್ರೆ ದೇವ್ರು ಮಾಡ್ಬೇಕು, ಬಂದವರು ಸ್ವಲ್ಪ ಊಟ ಹಾಕ್ತಿವಿ ಅಷ್ಟೇ.
ಹಾ, ಬಂದವ್ರಿಗೆ ಊಟ ಹಾಕ್ತೀರಾ, ಪ್ರಸಾದ ಕೊಡ್ತೀರಾ?
ಹ್ಞೂ ಅಷ್ಟೇ, ಹ್ಞೂ ಅಷ್ಟೇ.
ಎಲ್ಲಿಂದ ಬರ್ತಾರೆ ಜನ?
ಎಲ್ಲಿಂದನೂ ಬರ್ಲಿ ಬಿಡ.
ಎಲ್ಲಿಂದಾದ್ರೂ ಪರವಾಗಿಲ್ಲ, ಭಕ್ತ ಜನರಿಗೆ ಒಳ್ಳೆ ಪ್ರಸಾದವಾಗಿ ಕೊಡ್ತೀವಿ.
ಹ್ಮ್ ಹ್ಮ್.
ಎಲ್ಲ ನಾನ್ ವೆಜ್ ಏನಾ?
ಎಲ್ಲ ನಾನ್ ವೆಜ.
ಎಲ್ಲ ನಾನ್ ವೆಜ್ ಎಲ್ಲ ಮಿಕ್ಸೆ
ಹ್ಮ್, ಎಲ್ಲ ನಾನ್ ವೆಜ.
ಈ ತರ.
ಹ್ಮ್.
ನೋಡಿ, ಅಡಿಗೆ ಎಲ್ಲ ರೆಡಿ ಮಾಡ್ತಾ ಇದಾರೆ ನೋಡಿ. ಅಡಿಗೆಗೆ ಎಲ್ಲ ಪಾತ್ರೆ ಎಲ್ಲ ತಿಕ್ಕಿ ಎಲ್ಲ ನೀಟಾಗಿ ರೆಡಿ ಮಾಡ್ತಾ ಇದಾರೆ ನೋಡಿ. ನೋಡಿ ಎಲ್ಲ ನೀಟಾಗಿ ಸುಟ್ಟಿ ತಲೆ ಕಾಲಲ್ವಾ?
ಹಾ, ತಲೆಕಾಲು.
ಹಾ ಹಾ ಮಗ ತೋರ್ಸಪ್ಪ ಇಟ್ರೆ ನೋಡಿ, ಈ ತರ ಇರುತ್ತೆ
ಒಳ್ಳೆ ಊಟ.
ಎಲ್ಲ. ಒಂದ್ ಎರಡು ಕ್ವಿಂಟಲ್ ಇದೆಯಪ್ಪ ಚಿಕನ್ನು ಮಟನು ಎಲ್ಲ ಸೇರಿ.
యూట్యూబ్ బాగా యూట్యూబ్ లో బాగా చేసుకోమంట.
ತಿರ್ಸು ತಿರ್ಸು ನೋಡೆ, ಈ ಥರ ಪಾತ್ರೆ ಎಲ್ಲ ಹಾಕಿ ಎಲ್ಲ ನೀಟಾಗಿ ಬೇಯಿಸಿ ರೆಡಿ ಮಾಡ್ತೀವಿ. ಇಲ್ಲಿ ಯಾವ ಥರ ರೆಡಿ ಮಾಡ್ತೀವಿ ಅಂದರೆ ನೋಡಿ, ಈ ಜಾಗ ಯಾವ ಥರ ಇದೆ ಅಂತಂದರೆ ಊರಲ್ಲ ನೋಡಿ, ಬಯಲು ಪ್ರದೇಶ, ಬಯಲು ಪ್ರದೇಶ. ಬಯಲು ಪ್ರದೇಶದಲ್ಲಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ತೋರಿಸ್ತೀನಿ ನೋಡಿ. ಮಸಾಲೆ ಪುಡಿ ಆಯಿತಾ, ಈ ಥರ ಎಲ್ಲ ಐಟಮ್ ಎಲ್ಲ ತೊಗೊಂಬಂದು ಇಲ್ಲೇ ಹಾಕ್ಕೊಂಡು ಹ್ಞೂ ನೋಡಿರಿ ಇವೆಲ್ಲ ಎಲ್ಲ ಮನೇಲಿ ಮಾಡ್ಕೊಂಬಂದಿರ್ವಿ. ಎಲ್ಲ ಎಲ್ಲ ಹರ್ಕೊಂಡು ಬಂದು ಇಲ್ಲಿ ಇಟ್ಕೊಂಡು ನೋಡಿ ನೋಡಿ ಈ ಥರ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಬಂದು ಇಟ್ಕೊಳ್ಳೋದು ಅಷ್ಟೇ.
దుబ్బేదొద్దు నా బోడొద్దు.
ಉಂಡು.
దొరకడప్పుడు అవి కనిపించింది.
గడ్డి అయితే ఉడుకులు పోసుకోండమ్మా. పోయిరా ఇంకనా అసలే ఇంకా ఒక నాలుగైరా గోములో నాలుగైదు ఫుల్గా నువ్వు అట్లు కాదు, ఇటు ఊరికే కుచ్చాల తెలికే తిరిగా ఇటు ఊరికే కుచ్చేది
ಕಲ್ಕು ಸರಿಂಗ.
ఊరికే ఉడికేకి
ಹಂಗೆ ಕಲ್ಸು.
అట్లా కలిసేది కాదు, ఊరు కాదు కాదు కలిసేదే.
ಹಂಗೆ ಹಿಡಿಯೋದ. ಹ್ಮ್.
ఏరే నువ్వు లే ఎత్తుకోరా పిండి లే ఎత్తుకోరా మూట లే. ఎదా ఇక పిండి అదే అంతా మిక్స్ కావాల కట్లో బాగుండరు ముంజా తల్లిగే తల్లిగే ఒకే తప్ప.
ఏదా వాడు కుక్కలోడేదా?
కోటగారు పదాలు గోవిందా గోవింద తిప్ప.
రానా రానా ఇక్కడ.
ఏనా బట్ట అవుతేమోతా ఉంది ముయ్యి ముయ్యి అమ్మాయ అలా చేయలేదు మీరు ఇదేంటి ఆడుకోరు.
చికెన్ చికెన్ చికెన్
ನೈಸ್ ಎಷ್ಟು ಒಂದು ಪ್ಯಾಕೆಟ್ ಸಾಕ ನಟ.
ಏ ಅಣ್ಣ ಇರೋಣ, ನೀನ್ ಹಾಕ್ಬೇಡ ಇರೋಣ, ನಾನು ಹಾಕ್ತೀನಿ ಅಣ್ಣ ಒಂದೇ ಗಿತ್ತ. ನೀನು ಅವಾಗ ಅವಾಗ ಹಾಕ್ತೀರ ಜಾಸ್ತಿ ಆಗ್ತೈತೆ. ನಾನು ಹಾಕ್ತೀನಿ ಸುಮ್ಮನೆ ಅಲ್ಲಿ ಇಟ್ಬಿಡು, ನನ್ ಮಾತು ಕೇಳು, ಇಟ್ಬಿಡು, ನಾನು ಹಾಕ್ತೀನಿ. ಅದೇನ್ ಗೊತ್ತಾ, ಆಗ್ತಾ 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 ಜಾಸ್ತಿ ಆಗೋ ಏನ್
అరే పాత్రలో పెట్టుకో పువ్వు ఆరు ఉండరా.
ఏ బాయ్.
ಚಿನ್ನಿಗೆ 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 ಏ ಯಾರು ఉంటుంది.
వాడికేసి ఎన్నికల ముద్ద అట్లా గట్టిగా ఉండాల. ఇంగ్లాండ్ పిండేద్మా ఆడే తీసేస్తామా.
ಹ್ಞೂ ಸರಿ, ಮುದ್ಲು పెట్టు.
నాగా బాట పెట్టా ముద్దులా.
ఏల దానికి.
శాస్త్రంకి ఒక ముద్ద.
ನೀಲೇ ಅವರು ಮೊದಲು ಪರವಾಗಿಲ್ಲ, ಎರಡು ಮುದ್ದೆನೇ ಇಕ್ಕಿ ಪರವಾಗಿಲ್ಲ.
గబా.
భవనాశ్లకే బా.
ఏమమ్మా?
అబ్బాయి సౌట్లేదా? సౌటు.
సౌట్ అవుట్ సౌట్ అవుట్ ఇరా చిన్న చిన్న సౌటు సౌటు.
నాగార్జునకి
వేస్తాను.
నిన్ను వేసుకోపో.
బకెట్ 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 తెలియదే.
చేస్తాడు.
ಏ ದೀಪ.
పట్టుకో ఇట్లా.
నేను దాంట్లోకి ఇస్తావా?
సార్ నీళ్ళు సార్ అక్కడే పోయి
దాంట్లోకే బా.
ఎత్తరమ్మని పోయి ఇంగ్రాంచి
ఆమె కేసుకుంది ఇప్పుడు శాఖ కేసుకో.
ఏ తిరిగి మచ్చాలి అక్కడ లేపో బరే నీళ్ళు సార్.
పోరలే బరీ నీళ్ళు వేసుకొచ్చింది.
ఏ అది ఇక ఉడుకుతా ఉండే కదా.
బట్టలు ఇది అట్లా అంటు అప్పన సరే. ఇక బకెట్ తీసుకురా ఇగరు.
అబ్బా, దాంట్లో రెండు వేసుకురా పోండ్రా.
నేను ఏప్సుకురాపో నీళ్ళకి.
వేసుకొస్తుంది. పీసులు రెండు వేసుకొస్తుంది. ఇంకొక అర్ధ కేజీ తెప్సాలా నూనె ఏమే? దిప్పు నూనె చాలా మామ, ఇంకొక అర్ధ కేజీ తెప్సాలా.
సార్ పోపో.
దూగా ఈడ్చుకోండి. ఏం పోలే కూకోమాట ముసేదేవి పొట్టే పొట్టిందా పోదే. ఏం వాళ్ళ ఇంటికి పోతే తినేకి నువ్వు వస్తే మా ఇంటికి వస్తా, లేదంటే మీ ఇంటికి వస్తా, నేను వస్తాను. భలే.
ఇట్లా ఇదో వచ్చింది.
ಕೋಟೆಗಾರಮ್ಮನ ಜಾತ್ರೆ.
ಜಾತ್ರೆ ಕೋಟೆ
ಹಾ,
ಕೋಟೆ ಅಕ್ಕೈಗಾರು ಕೋಟೆ ಅಕ್ಕೈಗಾರು ಎಲ್ಲ నువ్వు ಕೋಟೆ ಅಕ್ಕೈಗಾರು ಸಾಮೂಹಿಕ.
ಕೋಟೆ ಅಕ್ಕಯ್ಯಗಾರು. ಹಾ, ಕೋಟೆ ಅಕ್ಕಯ್ಯಗಾರ ಜಾತ್ರೆ. ಹಾ
ಈ ಈ ಪಾತ್ರೆ ಸಾಂಬಾರ್
ಹಾ, ಮೀರೆ ಮೇರೆ ಎಲ್ಲ ನೀವೇ. ಸಾಂಬಾರೆಲ್ಲ ಒಂದ್ ಕಡೆ, ಚಿಕನ್ ಮಟನ್ ಎಲ್ಲ ಒಂದ್ ಕಡೆ ಸಪ್ರೇಟ್ ಮಾಡೋದು. ಸಪ್ರೇಟ್ ಮಾಡಿ ಮುದ್ದೆಗೆ ಸಾಂಬಾರ್ ಹಾಕ್ತಾರೆ, mutton piece chicken piece separate ಹಾಕ್ತಾರೆ. ಈ ಜಾತ್ರೆಯಲ್ಲಿ ಸ್ಪೆಷಲ್ ಇದೆ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ನಾನು ಅರ್ಧ ಬಂದಿದ್ದೀನಿ ಇವತ್ತು. ನೋಡಿ ಯಾವ ಥರ ಅಂತಂದ್ರೆ ಈ ಕೋಟೆ ಅಕ್ಕಯ್ಯಮ್ಮನ ಜಾತ್ರೆ ವರ್ಷಕ್ಕೊಂದ್ಸರಿ ನಡೆಯೋದು. ಹಾಗಾಗಿ ಇದು ಮೊದಲನೇ ಊರವರು ಅಂದ್ರೆ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯಲ್ಲಿರುವಂತಹ ಘಾಟಿ ಮೇಲಿನ ಜೀವನ ಪಂಚಾಯತಿ ಹತ್ರ ಮಾಡೋದು ಇದು. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.